Hi friends, good morning, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು <coughs> ಇವತ್ತು ಗುರುವಾರ, ಫೋರ್ ಟ್ವೆಂಟಿ ಆಗಿದೆ ಟೈಮ್ ಬಂದು. ಇವಾಗ ಎದ್ದಿದ್ದೀನಿ. ಗುರುವಾರ ಗುರುವಾರ ನನ್ನ ಡೇ ಇಷ್ಟೇ ಅದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಲಾಸ್ಟ್ ಬ್ಲಾಗಲ್ಲೆಲ್ಲ ಹೇಳಿದ್ದೀನಿ. ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಒಂದು ಗ್ಲಾಸು ಬಿಸಿನೀರು ಕಾಯಿಸಿ ಇಟ್ಕೊಂಡು ಬಿಸಿನೀರು ಕುಡಿದು ಆಮೇಲೆ ನಾನು ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ರಾತ್ರಿನೇ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಮುಗ್ದಿದೆ. ಮನೆ ಕಸ ಗುಡಿಸಿ ಮನೆ ಒರೆಸ್ಕೊಂಡು ಆಮೇಲೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಇವಾಗ ಬಿಸಿನೀರು ಕುಡಿದ್ಬಿಡ್ತೀನಿ ಫಸ್ಟು ಒಂದು ಗ್ಲಾಸು. ಜಾಸ್ತಿ ಏನು ಬಿಸಿ ಕುಡಿಯೋಲ್ಲ, ಸ್ವಲ್ಪ ನಮಗೆ ಕುಡಿಯೋಕ್ಕೆ ಎಷ್ಟು ಕರೆಕ್ಟಾಗಿರುತ್ತೋ ಬಿಸಿನೀರು ಅಷ್ಟು ಬಿಸಿನೀರಷ್ಟೇ ನಾನು ಕುಡಿಯೋದು. ಜಾಸ್ತಿ ಬಿಸಿನೀರೇನು ಬಿಸಿ ಏನು ಕಾಯಿಸಿ ಕುಡಿಯೋಲ್ಲ. ಇವಾಗ ಬಿಸಿನೀರು ಕುಡಿದು ಸ್ವಲ್ಪ ಪಾತ್ರೆ ಇತ್ತು ಎಲ್ಲ ವಾಶ್ ಮಾಡಿದೆ. ಇವಾಗ ಮನೆ ಕಸ ಗುಡಿಸಿ ಮನೆ ಒರೆಸ್ಬೇಕು, ಕೆಲಸ ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ಏನಪ್ಪ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, ಮೇಡಮ್ ಏನು ಡಯಟ್ ಮಾಡ್ತಾಯಿದ್ದೀರಾ, ಹೆಂಗೆ ನೀವು ಸಣ್ಣ ಆಗ್ತಾಯಿದ್ದೀರಾ, ಯಾವ ಥರ weight loss ಮಾಡ್ತಾಯಿದ್ದೀರಾ ಹೇಳಿ ಅಂತ. ನಾನು weight loss ಮಾಡೋಕ್ಕೆ ಸ್ಟ್ರಿಕ್ಟಾಗಿ ಏನು ಡಯಟ್ ಫಾಲೋ ಮಾಡ್ತಾಯಿಲ್ಲ. ಅಂದರೆ ಒಂದು ಸ್ವಲ್ಪ ಒಂದು ಸಿಂಪಲ್ <clears throat> ಟಿಪ್ಸ್ಗಳನ್ನ ಜೊ ಟಿಪ್ಸ್ ಜೊತೆಗೇ ನಾನು weight loss ಆಗ್ತಾಯಿದ್ದೀನಿ. ಅದು ಏನಪ್ಪ ಅಂದರೆ ನಾನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಇದೇ ವಿಡಿಯೋದಲ್ಲಿ ಕಂಟಿನ್ಯೂ ತೋರಿಸ್ತೀನಿ ನಾನು. ಏನು ತೊಗೊಂಡ್ಮೇಲೆ ಏನು ತೊಗೊತೀನಿ, ಯಾವ ಥರ ಡಯಟ್ ಮಾಡ್ತಾಯಿದ್ದೀನಿ ಅಂತ. ಡೈಲಿ ಒಂದು ಹಾಫ್ ಆನ್ ಅವರ್ ವಾಕ್ ಮಾಡಿ ಮತ್ತು ಸಿಂಪಲ್ ಡಯಟ್ ಫಾಲೋ ಮಾಡಿ ನಾನು weight loss ಆಗ್ತಾಯಿರೋದು. ಆದರೆ ಯಾವ ಥರ <clears throat> ಇವತ್ತು ವಾಕಿಂಗ್ ಹೋಗೋಕ್ಕಾಗಿಲ್ಲ. ಏನಪ್ಪ ಅಂದರೆ ಗುರುವಾರ ಅಲ್ವಾ, ಸ್ವಲ್ಪ ಮನೇಲೇ ಕೆಲಸ ಜಾಸ್ತಿ, ಪೂಜೆ ಇರೋದ್ರಿಂದ ನಾನು ಗುರುವಾರ ಮತ್ತು ಗುರುವಾರ ಸ್ಕಿಪ್ ಮಾಡ್ತೀನಿ. ಸಂಡೇನೂ ನಾನು ವಾಕಿಂಗ್ ಹೋಗ್ತೀನಿ. ವೀಕ್ಲಿ ಸಿಕ್ಸ್ ಡೇಸ್ ನಾನು ವಾಕಿಂಗ್ ಹೋಗ್ತೀನಿ. ಗುರುವಾರ ಮಾತ್ರ ನಾನು ಹೋಗಲ್ಲ, ಯಾಕಂದರೆ ಮನೇಲಿ ಕೆಲಸ ಜಾಸ್ತಿ, ಅದರಿಂದ ಹೋಗೋಕ್ಕಾಗಲ್ಲ. ನಾನು <clears throat> ಯಾವ ಥರ ಡಯಟ್ ಫಾಲೋ ಮಾಡ್ತೀನಿ ಅಂತ ತೋರಿಸ್ತೀನಿ. ಆದರೆ ನಾನು ಸ್ಟ್ರಿಕ್ಟಾಗಿ ಏನು ಡಯಟ್ ಮಾಡ್ತಾಯಿಲ್ಲ, ಮೊದಲಾಗೆ ಹೇಳ್ತಾ ಇದ್ದೀನಿ. ಸಿಂಪಲ್ ಡಯಟ್ ಜೊತೆಗೆ ಹಾಫ್ ಆನ್ ಅವರ್ ವಾಕಿಂಗ್ ಜೊತೆಗೆ ನಾನು weight loss ಆಗ್ತಾಯಿದ್ದೀನಿ. ತೋರಿಸ್ತೀನಿ <clears throat> ಹೇಗೆ ನಾನು ಸಣ್ಣ ಆಗ್ತೀನಿ ಅಂತ. ನಾನು ಸ್ವಲ್ಪ ನನಗೂ ರಿಸಲ್ಟ್ ಬರಲಿ, ಆಮೇಲೆ ತೋರಿಸೋಣ ಅಂತ ನಾನಿದ್ದೆ. ಇವಾಗ ನಾನು three K G weight loss ಮಾಡಿದ್ದೀನಿ. ನಾನು ನಿನ್ನೆ ನಾನು ವೆಯ್ಟ್ ಚೆಕ್ ಮಾಡಿದಾಗ ನಾನು ಇನ್ನೂ ಒಂದು ಕೆ ಜಿ ಸಣ್ಣ ಆಗಿದ್ದೆ.
ನಾನು ಸ್ಟಾ ಲಾಸ್ಟ್ ಒಂದು twenty twenty five days check ಮಾಡಿದಾಗ ಸೆವೆಂಟಿ ಏಯ್ಟ್ ಇತ್ತು, ನಿನ್ನೆ ಸೆವೆಂಟಿ ಫೈವ್ ಆಗಿದೆ. ತ್ರೀ ಕೆ ಜಿ ನಾನು ಲಾಸ್ ಆಗಿದ್ದೀನಿ. ಇನ್ನೂ ಒಂದು ಮಂತು ಆಗಿಲ್ಲ. ನಾನು ಲಾಸ್ಟ್ ಹದಿನೆಂಟನೇ ತಾರೀಕಿಂದ ನಾನು ಫಾಲೋ ಮಾಡ್ತಾಯಿರೋದು ಈ ಡಯಟ್ನ. ತೋರಿಸ್ತೀನಿ ಯಾವ ಥರ ಏನು ಯಾ ಏನೇನು ತೊಗೊತೀನಿ ಡೇ ಫುಲ್ಲು ಅಂತ ತೋರಿಸ್ತೀನಿ. ಆದರೆ ನಾನು ಮಧ್ಯಾಹ್ನ ರೊಟೀನ್ ಮಾತ್ರ ತೋರ್ಸೋಕ್ಕಾಗಲ್ಲ, ಯಾಕಂದರೆ ನಾನು ಡ್ಯೂಟಿಲಿರೋದ್ರಿಂದ. ಅಂದರೆ ಬೆಳಗ್ಗೆ ಏನು ತೊಗೊಂಡು ಹೋಗ್ತೀನೋ ನಾನು ಮಧ್ಯಾಹ್ನ ಅದನ್ನೇ ತಿನ್ನೋದು, ಅದನ್ನ ನಾನು ತೋರಿಸ್ತೀನಿ. ಅಂದರೆ ಅಲ್ಲಿ ತೋರ್ಸೋಕ್ಕಾಗಲ್ಲ, ಏನು ತಿಂತೀನಿ ಅಂತ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ನಿಮಗೆ. ಫುಲ್ಲು ಈ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ ನಾನು ಯಾವ ಥರ weight loss ಆಗ್ತಾಯಿದ್ದೀನಿ, ಏನೇನು ಫಾಲೋ ಮಾಡ್ತಾಯಿದ್ದೀನಿ ಅಂತ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ಇವಾಗ ಮನೆ ಕಸ ಗುಡಿಸಿ ಮನೆ ಒರೆಸ್ಕೊತೀನಿ ಫಸ್ಟು. ಇವಾಗ ಮನೆ ಕ್ಲೀನಿಂಗ್ ಎಲ್ಲ ಮುಗೀತು, ಎಲ್ಲ ಕಸ ಗುಡಿಸಿ ಒರೆಸಿ ಎಲ್ಲ ಆಯಿತು. ಹೋಗಿ ಕೆಳಗಡೆ ನೀರಾಕಿ ಬರಬೇಕು. ಅಲ್ಲೇ ಫೈವ್ ತರ್ಟಿ ಫೈವ್ ಆಗಿಬಿಟ್ಟಿದೆ, ಸ್ವಲ್ಪ ಲೇಟೇ ಆಯಿತು ಇವತ್ತು. ಇವಾಗ ಹೋಗಿ ಕೆಳಗಡೆ ನೀರಾಕಿ ಬಂದು ಅದಾದಮೇಲೆ ಸ್ನಾನಕ್ಕೆ ಹೋಗಬೇಕು. ಇವಾಗ ನಂದು ಸ್ನಾನ ಎಲ್ಲ ಮುಗೀತು. ಇವಾಗ ದೇವ್ರ ಮನೆ ಕ್ಲೀನಿಂಗ್ ಹೋಗಬೇಕು. ಟಿಫನ್ಗೆ ಉಪ್ಪಿಟ್ಟು ಮಾಡ್ತೀನಿ. ಹಸ್ಬೆಂಡ್ ಎಲ್ಲ ರೆಡಿ ಮಾಡಿಕೊಡ್ತೀನಿ, ತರಕಾರಿ ಎಲ್ಲ ಕಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇಷ್ಟು ದಿವಸ ಏನೂ ಹೆಲ್ಪ್ ಮಾಡ್ತಿದ್ದಿಲ್ಲ ಮನೆ ಕೆಲಸದಲ್ಲಿ, ಆದರೆ ಸ್ವಲ್ಪ ನಿನ್ನೆ ಲೇಟ್ ಆಯಿತು, ಅದಕ್ಕೆ ಸ್ವಲ್ಪ ಬೇಜಾರಾಗಿದ್ದೆ. ಆದ್ದರಿಂದ ನೀನೇನು ಬೇಜಾರು ಮಾಡ್ಕೋಬೇಡ, ನಾನು ಸ್ವಲ್ಪ ಆದಷ್ಟು ಹೆಲ್ಪ್ ಮಾಡ್ತೀನಿ ಮನೆ ಕೆಲಸದಲ್ಲಿ ಅಂತ ಹೇಳಿದ್ದಾರೆ. ಇವಾಗ ಅವರು ಮಲಗಿದ್ದಾರೆ, ಇನ್ನೊಂದು ಹಾಫ್ ಆನ್ ಅವರ್ ಮಲ್ಕೊಳ್ಳಿ ಅಂತ ಸುಮ್ಮನೆ ಇದ್ದೀನಿ. ಬಂದು ಸೆವೆನ್ ಓ ಕ್ಲಾಕಿಗೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿಕೊಡ್ತಾರೆ. ಟಿಫನ್ಗೆ ಉಪ್ಪಿಟ್ಟು ಮಾಡ್ತೀನಿ, ನಾನು ಗಂಜಿ ತೊಗೊತೀನಿ. ಗಂಜಿನ ಸೆವೆನ್ ಓ ಕ್ಲಾಕಿಗೆಲ್ಲ ರೆಡಿ ಮಾಡಿಟ್ಟರೆ ನಾನು ಹೋಗೋ ಟೈಮಿಗೆ ಕರೆಕ್ಟಾಗಿ ತಣ್ಣಗಾಗಿರುತ್ತೆ, ಆವಾಗ ಕುಡಿದು ಹೋಗ್ತೀನಿ. ಇಷ್ಟ ಇವಾಗ ದೇವ್ರ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು. ಫಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿ ಅದಾದಮೇಲೆ ನಾನು ದೇವ್ರ ಪಾತ್ರೆ ತೊಳ್ಕೊತೀನಿ. ಯಾಕಂದರೆ ನಮಗೆ ಅದೇ ಈಸಿ ಆಗೋದು. ಅದರಿಂದ ನಾನು ಹಳೆ ವಿಡಿಯೋದಲ್ಲೇ ಹೇಳಿದ್ದೀನಿ, ನಾನು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಪಚ್ಚಕರ್ಪೂರ ಮತ್ತು ಜವಾದಿ ಪೌಡರ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊತೀನಿ. ಯಾಕಂದರೆ ತುಂಬ ಚೆನ್ನಾಗಿ ಬರುತ್ತೆ ಸ್ಮೆಲ್ಲು. ದೇವಸ್ಥಾನದಲ್ಲೆಲ್ಲ ಯಾವ ಥರ ಸ್ಮೆಲ್ ಇರುತ್ತೋ ಅದೇ ಥರ ದೇವ್ರ ಮನೆ ಸ್ಮೆಲ್ ಬರುತ್ತೆ. ಸ್ಮೆಲ್ಲು ನನಗೆ ತುಂಬ ಇಷ್ಟ ಆಗುತ್ತೆ. ಅದರಿಂದ ಇದು ಪಚ್ಚಕರ್ಪೂರ ಮತ್ತು ಜವಾದಿ ಪೌಡರ್ ಹಾಕ್ಕೊಂಡೆ ಒರೆಸೋದು. ಪಚ್ಚಕರ್ಪೂರ ಒಂದು ಸ್ವಲ್ಪ ಪೌಡ್ರು ಮಾಡಿ ಹಾಕ್ಕೊತೀನಿ.
ಇದು ಜವಾದಿ ಪೌಡರು ಎಲ್ಲ ಗದ್ಗೆ ಅಂಗಡಿಯಲ್ಲೂ ಸಿಗುತ್ತೆ. ನಿಮಗೂ ಬೇಕಂದರೆ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ದೇವ್ರ ಮನೇಲಿ ಸ್ಮೆಲ್ಲು. ಇದು ಇಷ್ಟೇ ಬರೋದು. ಇದು ಒಂದು ತರ್ಟಿ ಫೈವ್ ಏನೋ ಇರುತ್ತೆ ಇಷ್ಟಕ್ಕೆ, ತರ್ಟಿ ರುಪೀಸ್ ಇದು. ತುಂಬ ಚೆನ್ನಾಗಿರುತ್ತೆ. ಒಂದು ಚಿಟ್ಕಿ ಹಾಕ್ಕೊತೀನಿ, ಇದೇನು ಜಾಸ್ತಿ ಹಾಕ್ಕೊಳ್ಳಲ್ಲ. ಇವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ಇವಾಗ ದೇವ್ರ ಪಾತ್ರೆ ತೊಳ್ಕೊತೀನಿ. ಅಷ್ಟರಲ್ಲಿ ದೇವ್ರ ಮನೆಯೂ ಒಣಗಿರುತ್ತೆ. ದೇವ್ರ ಪಾತ್ರೆ ತೊಳ್ಕೊಳ್ಳೋಕ್ಕೆ ಹುಣ್ಸೆಹಣ್ಣು ನೆನೆಸ್ಕೊಂಡಿದ್ದೀನಿ ಒಂದು ಸ್ವಲ್ಪ, ಯಾಕಂದರೆ ಹುಣ್ಸೆಹಣ್ಣು ನೆನೆಸ್ಕೊಂಡ್ರೆ ಈಸಿ ಆಗುತ್ತೆ. ಪಿತಾಂಬರಿ ಪಿತಾಂಬರಿ ಅಲ್ಲ ಇದು, ಖುಷಿ ಪಂಚಮಿ, ಖುಷಿ ಪಂಚಮಿ ಇದು ಚೆನ್ನಾಗಿರುತ್ತೆ. ಈ ಪೌಡರು ಮತ್ತು ಸಬೀನ, ಹುಣಸೆಹಣ್ಣು ಈ ಪೌಡರು ಮತ್ತು ಸಬೀನದಲ್ಲಿ ದೇವ್ರ ಪಾತ್ರೆನ ತೊಳ್ಕೊತೀನಿ, ತುಂಬ ಕ್ಲೀನ್ ಆಗುತ್ತೆ. ರೀ ಟೈಮ್ ಆಯ್ತಪ್ಪ, ಬಂದೆ ಅಮ್ಮ ಬಂದೆ ಅಮ್ಮ, ಯಾವಾಗ ಬರೋದು? ಅದೇ ಆಗಲೇ ಹೇಳಿದ್ನಲ್ಲ, ಟಿಫನ್ ಸ್ವಲ್ಪ ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ. ನನಗೆ ಡೈಲಿ ಏನು ಮಾಡ್ಕೊಡೋದು ಬೇಡ, ಈ ಥರ ಪೂಜೆ ಟೈಮಲ್ಲಿ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ ನನಗೆ. ದೇವ್ರ ಮನೆ ಕೆಲಸನೂ ಅರ್ಧ ಆಗೈತೆ. ಅಷ್ಟರಲ್ಲಿ ಟಿಫನ್ ರೆಡಿ ಮಾಡಿದ್ರೆ ಅದ್ರ ಪಾಡಿಗೆ ಅದ್ರ ಟಿಫನ್ ರೆಡಿ ಆಗ್ತಾ ಇರುತ್ತೆ. ಅದರಿಂದ ಒಗ್ಗರಣೆಗೆ ಹಾಕ್ಬಿಡೋಣ ಉಪ್ಪಿಟ್ಟಿಗೆ ಅಂದ್ಬಿಟ್ಟು ಬಂದಿದ್ದೀನಿ. ದೇವ್ರ ಫೋಟೋಸ್ ಎಲ್ಲ ಒರೆಸಿದ್ದೀನಿ. ಇವಾಗ ಕುಂಕುಮ ಕುಂಕುಮ ಇಕ್ಕಿ ಕಳಸ ಪೂಜೆ ಪೂಜೆ ಮಾಡಬೇಕು. ಏನು ಮಾಡೋದು, ಸ್ವಲ್ಪ ಟೈಮ್ ಆಗ್ಬಿಡ್ತು. ಹಸ್ಬೆಂಡ್ ತರಕಾರಿ ಎಲ್ಲ ಕಟ್ ಮಾಡಿಕೊಡು ಅಂದರೆ ನೋಡಿ ಉಪ್ಪಿಟ್ಟಿಗೆ ಕ್ಯಾರೆಟ್ ಈ ಥರ ಕಟ್ ಮಾಡಿ ಹೋಗಿದ್ದಾರೆ. ಏನು ಮಾಡೋದು, ಅವರು ಪಾಪ ಅಭ್ಯಾಸ ಇಲ್ಲ, ಯಾವಾಗಲೂ ಕಟ್ ಮಾಡಿಕೊಟ್ಟು ಇಷ್ಟು ಮಾಡಿಕೊಡ್ತಾರಲ್ಲ ಅದೇ ಖುಷಿ. ಫಸ್ಟು ಇವಾಗ ನಾನು ಗಂಜಿ ರೆಡಿ ಮಾಡಿ ಇಟ್ಬಿಡ್ತೀನಿ. ಕೆಲವು ಕೇಳ್ತಾ ಇದ್ದೀರಾ ಏನು ಗಂಜಿ ಏನು ಗಂಜಿ ಕುಡಿತಾ ಇದ್ದೀರಾ ಅಂತ. ನಾನು ಮುಂದೆ ಇದೇ ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ, ಕೊನೆ ಗಂಟ ನೋಡಿ ಗೊತ್ತಾಗುತ್ತೆ ಏನು ಗಂಜಿ ಏನು, ಯಾವ ಥರ ಕುಡಿಯೋದು, ಯಾವ ಥರ ಮಾಡೋದು, ಫುಲ್ಲು ಡೀಟೇಲಾಗಿ ಈ ವಿಡಿಯೋದಲ್ಲಿ ನಾನು ಖಂಡಿತ ತಿಳಿಸ್ತೀನಿ ನಿಮಗೆ. ನೋಡಿ ಫುಲ್ಲು ವಿಡಿಯೋ. ನನಗಂತೂ ತುಂಬ ಯೂಸ್ಫುಲ್ ಆಗಿದೆ ಇದು. ಆದ್ದರಿಂದ ನಾನು ಶೇರ್ ಮಾಡೋಣ ಅಂದ್ಬಿಟ್ಟು ಇದ್ದಕ್ಕಿದ್ದಂಗೆ ನಾನು ಏನೋ ಒಂದು ತಂದು ಕುಡಿದು ನಿಮಗೆ ಹೇಳೋಕ್ಕಾಗಲ್ಲ ಅಲ್ವಾ, ಅಲ್ಲ ನಾನು ಕುಡಿದು ಹೇಗಿತ್ತು ರಿಸಲ್ಟು ಅಂತ ಚೆಕ್ ಮಾಡಿ ನಾನು ಹೇಳ್ತಾ ಇರೋದು. ಇವಾಗ ಉಪ್ಪಿಟ್ಟಿಗೆ ಒಗ್ಗರಣೆಗೆ ಹಾಕೊತಾ ಇದ್ದೀನಿ. ಫುಲ್ಲು ಟೈಮ್ ಆಗಿಬಿಟ್ರೆ ಗಡಿಬಿಡಿ ಗಡಿಬಿಡಿ ಅನಿಸ್ಬಿಡುತ್ತೆ. ಅಲ್ಲೇ ಸೆವೆನ್ ಟ್ವೆಂಟಿ ಫೈವ್ ಆಗಿದೆ. ನೋಡೋಣ, ದೇವ್ರ ಮನೆ ಮುಕ್ಕಾಲು ಭಾಗ ಕೆಲಸ ಮುಗ್ದಿದೆ, ಇನ್ನೊಂದು ಕಾಲು ಭಾಗ ಕೆಲಸ ಇದೆ ದೇವ್ರ ಮನೆದು. ಇವತ್ತು ನೈವೇದ್ಯಕ್ಕೂ ಏನೂ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗಿಬಿಡ್ತು. ಇವಾಗ ಪೂಜೆ ಎಲ್ಲ ಮುಗೀತು. ನಾನು ತುಂಬ ಆಡಂಬರವಾಗಿ ಏನೂ ಪೂಜೆ ಮಾಡಲ್ಲ. ದೇವರು ನಮಗೆ ಯಾವ ಥರ ಶಕ್ತಿ ಕೊಟ್ಟಿದ್ದಾರೋ ಆ ಥರ ಅಷ್ಟೇ ಪೂಜೆ ಮಾಡ್ತೀನಿ. ನೋಡಿ, ನೋಡ್ಬೋದು, ಒಂದು ನಿಮಿಷ.
ನೋಡಿ, ಇಷ್ಟು ಸಿಂಪಲಾಗಿ ನಾನು ಪೂಜೆ ಮಾಡ್ಕೊತೀನಿ ಪ್ರತಿ ಗುರುವಾರ. ಇವಾಗ ಆಲ್ರೆಡಿ ತುಂಬ ಟೈಮ್ ಆಗಿಬಿಟ್ಟಿದೆ. ನಾನು ಗಂಜಿ ಕುಡಿದು ಹೊರಡ್ತೀನಿ. ಟಿಫನ್ ಏನು ಮಾಡಲ್ಲ, ಆಗಲೇ ಹೇಳಿದ್ನಲ್ಲ. ನೋಡ್ಬೋದು ಗಂಜಿ ಬೆಚ್ಚಗಾಗಿದೆ. ನಾನು ಮೊದಲಾಗೆ ಮಾಡಿಟ್ಟಿರ್ತೀನಿ, ಯಾಕಂದರೆ ಹೋಗೋ ಟೈಮಲ್ಲಿ ಅರ್ಜೆಂಟಾಗಿ ಕುಡಿಯೋಕ್ಕಾಗಲ್ಲ. ಇವಾಗ ನಾನು ರೆಡಿಯಾಗಿದ್ದೀನಿ, ಹೊರಡ್ತಾ ಇದ್ದೀನಿ. ಗಂಜಿ ಎಲ್ಲ ಕುಡ್ದಾಯಿತು. ನಾನು ಸಂಜೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಲ್ಲೇ ಸಿಕ್ಸ್ ಓ ಕ್ಲಾಕ್ ಆಗಿದೆ. ನಾನು ಡ್ಯೂಟಿಯಿಂದ ಬಂದು ಹಾಫ್ ಆನ್ ಅವರ್ ಆಯಿತು. ಸ್ವಲ್ಪ ಕೆಲಸ ಇತ್ತು, ಚಿಕ್ಕ ಪುಟ್ಟ ಕೆಲಸ ಏನಿದ್ರು ಬಂದ ತಕ್ಷಣ ಮುಗಿಸ್ಬಿಡ್ತೀನಿ. ಯಾಕಂದರೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೂ ಕೆಲಸ ಆಗಲ್ಲ. ಅದರಿಂದ ಬಂದ ತಕ್ಷಣ ಏನು ಚಿಕ್ಕ ಪುಟ್ಟ ಕೆಲಸ ಇದೆಯೋ ಮುಗಿಸ್ಕೊತೀನಿ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಕಾಫಿ ಇಟ್ಟಿದ್ದೀನಿ. ಬಂದವಳು ಕಾಫಿನೂ ಕುಡ್ದಿಲ್ಲ. ಇವಾಗ ಕಾಫಿ ಕುಡಿದು ವ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ನಾನು ಕಾಫಿ ಕುಡಿದು ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಬಂದೆ. ಅವಳಿಗೂ ಒಂದು ಗ್ಲಾಸ್ ಹಾಲು ಕಾಯಿಸ್ಕೊಟ್ಟೆ. ಅವಳು ಕುಡಿದು ಓದ್ಕೊತಾ ಇದ್ದಾಳೆ. ಏನಪ್ಪ ಅಂದರೆ ನಾನು ಬೆಳಗ್ಗೆ ಹೇಳಿದ್ದೆ ನಿಮಗೆ, ನಾನು ಯಾವ ಥರ weight loss ಆಗ್ತಾಯಿದ್ದೀನಿ, ಯಾವ ಥರ ನಾನು ಡಯಟ್ ಫಾಲೋ ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ. ತುಂಬ ಕಮೆಂಟ್ ಬರ್ತಾಯಿತ್ತು, ಯಾವ ಥರ ಸಣ್ಣ ಆಗ್ತಾಯಿದ್ದೀರಾ ಹೇಳಿ ಮೇಡಮ್, ನಮಗೂ ಹೆಲ್ಪ್ ಆಗುತ್ತೆ, ನೀವು ಫುಲ್ಲು ರಿಸಲ್ಟ್ ಬರೋ ಗಂಟ ಕಾಯಬೇಡಿ, ನಮಗೆ ಹೆಲ್ಪ್ ಆಗುತ್ತೆ, ಬೇಗ ಹೇಳಿ, ಆದಷ್ಟು ಬೇಗ ಹೇಳಿ ಅಂತ ತುಂಬ ಬ್ಯಾಕ್ ಟು ಬ್ಯಾಕ್ ಟು ಅದೇ ಕಮೆಂಟ್ ಬರ ಬರ್ತಾಯಿತ್ತು. ಅದರಿಂದ ಅದ್ರ ಬಗ್ಗೆನೇ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ತುಂಬ ಜನ ನಾನು ಒಂದು ಮಂತ್ ಫುಲ್ಲು ತೊಗೊಳ್ಳೋಣ, ನನಗೆ ರಿಸಲ್ಟ್ ಸಿಕ್ಕಿದ್ರೆ ನಾನು ಶೇರ್ ಮಾಡೋಣ ಅಂತ ನಾನಿದ್ದಿದ್ದು. ಆದರೆ ಏನು ಮಾಡೋದು, ತುಂಬ ಕಮೆಂಟ್ ಬರ್ತಾಯಿತ್ತು. ಖಂಡಿತ ಹೇಳಿ ಮೇಡಮ್, ಯಾವ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳಿ, ನೆಕ್ಸ್ಟ್ ವೀಡಿಯೋ ಅದೇ ಹಾಕಿ ಅಂತ ಹೇಳ್ತಾಯಿದ್ರು. ಅದರಿಂದ ಅದೇ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ನಾನು ಫಸ್ಟ್ ಹೇಳ್ಬಿಡ್ತೀನಿ, ನಾನು ತುಂಬ ಥರ weight loss ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ಯಾವುದೂ ವರ್ಕ್ ಆಗಿಲ್ಲ ನನಗೆ. ಏನಪ್ಪ ಅಂದರೆ ಶುಂಠಿ ರಸ ಕುಡ್ದಿದ್ದೀನಿ ಖಾಲಿ ಹೊಟ್ಟೆಗೆ, ನಿಜವಾಗ್ಲೂ ಅದು ವರ್ಕ್ ಆಗಲಿಲ್ಲ. ಬೂದುಗುಂಬಳಕಾಯಿ ಜ್ಯೂಸ್ ಕುಡ್ದಿದ್ದೀನಿ, ಒಂದು ಮಿನಿಮಮ್ ಒಂದು ಟ್ವೆಂಟಿ ಡೇಸ್ ಟೆ ಒನ್ ಮಂತ್ವರೆಗೂ ಟ್ರೈ ಮಾಡಿದ್ದೀನಿ, ನಿಜವಾಗ್ಲೂ ಒಂದು ಅರ್ಧ ಕೆ ಜಿಯಷ್ಟು ನನಗೆ ಸಣ್ಣ ಆಗಲಿಲ್ಲ. ಚಿಯಾ ಸೀಡ್ಸ್ ಕುಡ್ದಿದ್ದೀನಿ, ಅದು ಸಣ್ಣ ಆಗಲಿಲ್ಲ. ಮತ್ತು ಇಂಟರ್ಮೆಂಟ್ ಫಾಸ್ಟಿಂಗು ಅದು ಫಾಲೋ ಮಾಡಿದ್ದೀನಿ, ಅದು ಆಗಲಿಲ್ಲ ನನಗೆ, ತುಂಬ ಸುಸ್ತಾಯಿತು, ಅದರಿಂದ ಅದನ್ನು ಬಿಟ್ಬಿಟ್ಟೆ. ತುಂಬ ಅಂದರೆ ತುಂಬ ಥರ ಯಾರ್ಯಾರು ಏನೇನು ಹೇಳ್ತಾರೋ ಅದೆಲ್ಲ ಟ್ರೈ ಮಾಡಿದ್ದೀನಿ weight loss ಮಾಡೋಕ್ಕೆ, ಆದರೆ ಖಂಡಿತ ಯಾವುದೂ ವರ್ಕ್ ಆಗಿಲ್ಲ. ಫೈನಲಿ ನನಗೆ ಈಸಿಯಾಗಿ ನನ್ನ weight loss ಮಾಡ್ಕೊಳ್ಳೋಕ್ಕೆ ಈ ಡಯಟು ನನಗೆ ವರ್ಕ್ ಆಯಿತು. ಏನಪ್ಪ ಅಂದರೆ ನಾನು ಏನು ತಗೋ ಫಸ್ಟು ನಾನು ಎಷ್ಟು ಕೆ ಜಿ ಇದ್ದೆ, ಇವಾಗ ಎಷ್ಟು ಕೆ ಜಿ ಇದ್ದೀನಿ ಅಂತ ಹೇಳ್ಬಿಡ್ತೀನಿ. ನನ್ನ ರೆಗ್ಯುಲರಾಗಿ ನನ್ನ ವೀಡಿಯೋ ನೋಡೋರಿಗೆ ಗೊತ್ತಿರುತ್ತೆ, ನಾನು ಲಾಸ್ಟ್ ಮಂತು ಥೈರಾಯ್ಡ್ ಟೆಸ್ಟ್ ಮಾಡಿಸಿದ್ದೆ. ಆವಾಗ ನಾನು ಸೆವೆಂಟಿ ಏಯ್ಟ್ ಇದ್ದೆ. ನಾನು ಥೈರಾಯ್ಡ್ ಟೆಸ್ಟ್ ಏನಕ್ಕಪ್ಪ ಮಾಡಿಸಿದ್ದು ಅಂದರೆ, ನಾನು ವೆಯ್ಟ್ ಗೇನ್ ಆಗ್ತಾಯಿದೆ ತುಂಬ, ಮತ್ತು ತುಂಬ ಸುಸ್ತಾಗ್ತಾಯಿತ್ತು. ಇವೆರಡು ರೀಸನ್ಗೆ ನಾನು ಥೈರಾಯ್ಡ್ ಟೆಸ್ಟ್ ಮಾಡಿಸ್ದೆ. ಥೈರಾಯ್ಡ್ ಏನು ನಾರ್ಮಲ್ ಬಂತು, ನನಗೆ ಥೈರಾಯ್ಡ್ ಇತ್ತಿಲ್ಲ. ಆದರೂ ಏಂತಕ್ಕೆ ಹಿಂಗೆ ವೆಯ್ಟ್ ಗೇನ್ ಆಗ್ತಾಯಿದ್ದೀನಿ ಅಂತ ನನಗೂ ಸ್ವಲ್ಪ ಬೇಜಾರಾಯಿತು. ನನ್ನ ಹಸ್ಬೆಂಡು ನಮ್ಮ ಅತ್ತಿಗೆ ಈ ವಯಸ್ಸಿಗೆ ಎಷ್ಟು ದಪ್ಪ ಇದೆಯಲ್ಲ, ಸ್ವಲ್ಪ ಸಣ್ಣ ಆಗಕ್ಕೆ ಟ್ರೈ ಮಾಡು ಅಂತ ಹೇಳಿದ್ರು. ಅದನ್ನ ಸೀರಿಯಸ್ಸಾಗಿ ತೊಗೊಂಡು ವಾಕಿಂಗು ಸ್ಟಾರ್ಟ್ ಮಾಡಿದೆ. ಒಂದು ಫಿಫ್ಟೀನ್ ಡೇಸ್ ವಾಕಿಂಗ್ ಮಾಡಿದ್ರೂ ನನಗೇನು ವರ್ಕ್ ಆಗಲಿಲ್ಲ, ಅರ್ಧ ಕೆ ಜಿನೂ ನಾನು ಸಣ್ಣ ಆಗಲಿಲ್ಲ. ಅದಾದಮೇಲೆ ನಾನು ತೊಗೊಂಡಿದ್ದು ಜೀನಿ ಸ್ಲಿಮ್ ನೋಡ್ಬೋದು. ನಾನು ಜೀನಿ ಸ್ಲಿಮ್ ಏನು ತೊಗೋಬೇಕು ಅಂತ ತೊಗೊಳ್ಳಿಲ್ಲ. ಲಾಸ್ಟ್ ಮಂತು ನನ್ನ ಮಗಳಿಗೆ ಹುಷಾರಿತ್ತಿಲ್ಲ ಅಂದ್ಬಿಟ್ಟು ನಾವು ಹಾಸ್ಪಿಟಲ್ಗೆ ಹೋಗಿದ್ದು. ಆವಾಗ ಮೆಡಿಕಲಲ್ಲಿ ಮೆಡಿಷನ್ ತೊಗೋಬೇಕಾದ್ರೆ ನನಗೆ ಈ ಜೀನಿ ಸ್ಲಿಮ್ ಕಣ್ಣಿಗೆ ಬಿತ್ತು. ಆದ್ದರಿಂದ ತೊಗೊಳ್ಳೋಣ ನೋಡೋಣ ಅಂದ್ಬಿಟ್ಟು ನಾನು ಮೆಡಿಕಲನ್ನು ಕೇಳಿದೆ, ಏನು ಸರ್ ಇದು ವರ್ಕ್ ಆಗುತ್ತಾ, ಖಂಡಿತ weight loss ಆಗುತ್ತಾ, ತೊಗೋಬೋದಾ ಅಂತ. ಅವ್ರು ಹೇಳಿದ್ರು, ತುಂಬ ಜನ ಬಂದು ನನಗೆ ರಿವ್ಯೂ ಹೇಳಿದ್ದಾರೆ ಮೇಡಮ್, ತೊಗೋಬೋದು, ಆರಾಮಾಗಿ weight loss ಆಗುತ್ತೆ. ಅವ್ರು ಹೇಳಿದ್ದು ಫೋರ್ ಟು ಸಿಕ್ಸ್ ಕೆ ಜಿಯಷ್ಟು ಸಣ್ಣ ಆಗ್ತೀರಾ ನೀವು ಒಂದು ಮಂತಲ್ಲಿ ಅಂತ. ಆದರೆ ನಾನು ಹದಿನೇಳು ಹದಿನೆಂಟು ದಿವಸಕ್ಕೆ ನಾನು ಮೂರು ಕೆ ಜಿ ಸಣ್ಣ ಆಗಿದ್ದೀನಿ. ತುಂಬ ಖುಷಿ ಇದೆ. ನಾನು ನಿಧಾನಕ್ಕೆ ಸ್ಲೋ ಆಗಿ weight loss ಆದರೂ ಪರವಾಗಿಲ್ಲ, ಮತ್ತೆ ವೆಯ್ಟ್ ಗೇನ್ ಆಗಬಾರ್ದು, ಇಷ್ಟೇ ನನಗಿರೋದು. ನಾನು ತುಂಬ ವಿಚಾರಿಸ್ದೆ, ತೊಗೋಬೋದು, ಸೈಡ್ ಎಫೆಕ್ಟ್ ಇದೆಯಾ ಅಂತಲೂ ಕೇಳಿದೆ. ಏನೂ ಇಲ್ಲ ಮೇಡಮ್, ನೀವು ಡೈಲಿ ಏನು ಆಹಾರಕ್ಕೆ ಬಳಸ್ತೀರೋ ಅದರಿಂದಲೇ ಇದನ್ನ ರೆಡಿ ಮಾಡಿದ್ದಾರೆ, ನಿಮಗೆ ಏನೂ ಪ್ರಾಬ್ಲಮ್ ಇಲ್ಲ. ಸಿರಿಧಾನ್ಯ, ಕಾಳು ಮತ್ತು ಡ್ರೈ ಫ್ರೂಟ್ಸು ಇಷ್ಟೆಲ್ಲ ಹಾಕಿ ರೆಡಿ ಮಾಡಿರೋದು, ನಿಮಗೇನು ಹೆಲ್ತ್ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಅದರಿಂದ ನೋಡೋಣ, ನನ್ನ ಹಸ್ಬೆಂಡು ಅಲ್ಲೇ ಇದ್ದರು, ಅವರು ತಗೋ ನೋಡೋಣ, ಏನಾಗಲ್ಲ, ಇದೊಂದು ತಗೋ, ಏನಾದರೂ ವರ್ಕ್ ಆದರೆ ಕಂಟಿನ್ಯೂ ಮಾಡು, ಇಲ್ಲಾಂದರೆ ಅಲ್ಲಿಗೆ ನಿಲ್ಲಿಸ್ಬಿಡೋಣ, ಒಂದು ತಗೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂದ್ಬಿಟ್ಟು ಅವರೇ ತಕ್ಕೊಟ್ರು. ಅವರೇ ಫೋರ್ಸ್ ಮಾಡಿ ತಕ್ಕೊಟ್ರು, ಇದು ತಗೋ ನೋಡೋಣ ಅಂತ ಅಂತ. ಅದರಿಂದ ನಾನು ತೊಗೊಂಡೆ. ಆವಾಗಲಿಂದ ನಾನು ಜೀನಿ ಸ್ಲಿಮ್ನ ತೊಗೊತಾ ಇದ್ದೀನಿ. ನಿಜವಾಗ್ಲೂ ನಂಗೆ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಇದು. ನನಗೂ ಮುಂಚೆ ಡೌಟ್ ಇತ್ತು, ನಾನು ಇನ್ಸ್ಟಾಗ್ರಾಮ್ ನೋಡಬೇಕಾದ್ರೆಲ್ಲ ನೋಡಿವೆ, ಆರ್ಡ್ರು ಮಾಡೋಣ ಅಂತ ವಾಟ್ಸಪ್ಪಲ್ಲಿ ಮೆಸೇಜು ಸಹಿತ ಮಾಡಿದ್ದೀನಿ ನಾನು ಅವ್ರಿಗೆ. ಅವರು ಅಡ್ರೆಸ್ ಕಳಿಸಿ ನಾನು ಕಳಿಸ್ಕೊಡ್ತೀವಿ ಅಂತ ಹೇಳಿದಾಗ ನಾನು ಸ್ಕಿಪ್ ಮಾಡಿಬಿಡ್ತಾಯಿದ್ದೆ. ಯಾಕೆಂದರೆ ಸೈಡ್ ಎಫೆಕ್ಟ್ ಏನಾದರೂ ಇದ್ದರೆ, ಇಲ್ಲಾಂದರೆ ಹೆಲ್ತ್ ಪ್ರಾಬ್ಲಮ್ ಆದರೆ ಅನ್ನೋದೊಂದು ಡೌಟ್ ಇತ್ತು ನನಗೆ. ಅದರಿಂದ ನಾನು ಸ್ಕಿಪ್ ಮಾಡಿಬಿಡ್ತಾಯಿದ್ದೆ, ತೊಗೊತಾ ಇದ್ದಿಲ್ಲ. ಮೆಡಿಕಲವ್ರನ್ನ ಕೇಳಿದ್ಮೇಲೆ, ನನ್ನ ಹಸ್ಬೆಂಡ್ನ ನನ್ನ ಹಸ್ಬೆಂಡ್ ಹೇಳಿದ್ದು ಕೇಳಿದ್ಮೇಲೆ ತೊಗೊಳೋದ್ರೆ ನೋಡೋಣ, ಇದೊಂದು ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ. ತುಂಬ ಜನ ಹರ್ಬಲ್ ಲೈಫ್ನು ನನಗೆ ಸಜೆಷನ್ ಮಾಡಿದ್ದಾರೆ. ನಾನು ಅದು ಯಾವ್ದನ್ನೂ ತೊಗೊಂಡಿಲ್ಲ. ಹರ್ಬಲ್ ಲೈಫು ತುಂಬ ಡೇಂಜರು. ಇವಾಗ ಸಣ್ಣ ಆಗ್ತೀವಿ ಖಂಡಿತ, ಆದರೆ ಮುಂದಕ್ಕೆ ಹೆಲ್ತ್ ಇಶ್ಯೂಸ್ ಮಾತ್ರ ಇದ್ದಿದ್ದೇ. ಅದರಿಂದ ನಾನು ಅದನ್ನ ತೊಗೊಳ್ಳಿಲ್ಲ. ಈ ಕಡೆ ಆರೋಗ್ಯನೂ ಇಲ್ಲ, ಈ ಕಡೆ ಅಮೌಂಟು ಇಲ್ಲ, ಆ ಥರ ಮಾಡ್ಕೋತೀ ಮಾಡ್ಕೋಬೇಕಾಗುತ್ತೆ ಹರ್ಬಲ್ ಲೈಫ್ಗೆ ಹೋದರೆ. ಅದರಿಂದ ನಾನು ಆ ಥರ ತುಂಬ ಜನ ನನ್ನ ನೋಡಿದವ್ಗೆ ನೋಡಿದವರೆಲ್ಲ ಹೇಳಿದ್ದಾರೆ, ಹರ್ಬಲ್ ಲೈಫ್ ಟ್ರೈ ಮಾಡು, ಆ ಥರ ಸಣ್ಣ ಆಗ್ತೀಯ, ಶೇಕು ಅದು ಇದು ಕುಡಿ ಅಂತ. ನಾನು ಯಾವ್ದನ್ನೂ ತೊಗೊಳ್ಳಿಲ್ಲ, ಯಾಕಂದರೆ ನನಗೆ ಗೊತ್ತಿತ್ತು ಅದು ತುಂಬ ಹೆಲ್ತ್ಗೆ ಡೇಂಜರ್ ಅಂತ, ಅದು ಸೈಡ್ ಎಫೆಕ್ಟ್ ಜಾಸ್ತಿ ಅಂತ ಗೊತ್ತಿತ್ತು. ಅದರಿಂದ ನಾನು ಅದೇನು ತೊಗೊಳ್ಳಿಲ್ಲ. ಇದನ್ನ ಹೆಂಗೆ ಈಸಿಯಾಗಿ ತೊಗೊಂಡೆ ಅಂದರೆ, ನನಗೆ ಇದು ಫುಲ್ಲು ಏನು ಸೈಡ್ ಎಫೆಕ್ಟ್ ಇಲ್ಲ. ನಾನು ತುಂಬ ನೋಡಿ ವೀಡಿಯೋಸ್ ಎಲ್ಲ ನೋಡಿ ಸೈಡ್ ಎಫೆಕ್ಟ್ ಏನು ಸೈಡ್ ಎಫೆಕ್ಟ್ ಇಲ್ಲ, ಹೆಲ್ತು ಚೆನ್ನಾಗಿರುತ್ತೆ ಅಂತ, ಹೆಲ್ತ್ಗೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ನಾನು ಕನ್ಫರ್ಮ್ ಆದಮೇಲೆ ಇದನ್ನ ತೊಗೊಂಡಿದ್ದು. ನಾನು ಹದಿನೇಳು ಹದಿನೆಂಟು ದಿವಸಕ್ಕೆ ನಾನು ಮೂರು ಕೆ ಜಿ ಸಣ್ಣ ಆಗಿದ್ದೀನಿ. ನಿಜವಾಗ್ಲೂ ತುಂಬ ಖುಷಿ ಇದೆ. ನಾನು ಎಷ್ಟು ಆಗಲೇ ಹೇಳ್ದಂಗೆ ತುಂಬ ಥರ ಟ್ರೈ ಮಾಡಿದ್ದೀನಿ weight loss ಮಾಡೋಕ್ಕೆ. ನಿಜವಾಗ್ಲೂ ವೆಯ್ಟ್ ಗೇನ್ ಆಗ್ಬಿಡ್ಬೋದೇನೋ, weight loss ಮಾಡೋದು ತುಂಬ ಕಷ್ಟ ನಿಜ. ತುಂಬ ಜನ ತುಂಬ ಥರ ಅನ್ನೋರು, ಆದರೆ ತುಂಬ ಬೇಜಾರಾಗೋದು ನನಗೂ. ಕೆಲವರು ಎಷ್ಟೋ ಜನ ಈ ಇದನ್ನ ಫೇಸ್ ಮಾಡಿರ್ತೀರ. ಯಾಕಂದರೆ ನಾವು ದಪ್ಪ ಇರೋದು ನಮ್ಮ ಪ್ರಾಬ್ಲಮ್ ಅಲ್ಲ, ಅದು ನಿಮ್ಗೆ ಅರ್ಥ ಆಗಲ್ವಾ ಏನೋ ಗೊತ್ತಿಲ್ಲ. ನಾವು ದಪ್ಪ ಇರೋದು ನಮ್ಮ ಪ್ರಾಬ್ಲಮ್ ಅಲ್ಲ ಅಲ್ವಾ, ನಾವು ಬೇಕು ಅಂತ ದಪ್ಪ. ಹಾರ್ಮೋನ್ಸಲ್ಲಿ ಏನಾದರೂ ವ್ಯತ್ಯಾಸ ಇದ್ದು ಇಲ್ಲ ನಮ್ಮ ಹಾರ್ಮೋನ್ಸ್ ಮೇಲೆ ನಾವು ದಪ್ಪ ಆಗಿರ್ತೀವಿ. ತುಂಬ ಜನ ಇಷ್ಟಪ್ಪ ಇದೆಯಾ ಅಷ್ಟಪ್ಪ ಇದೆಯಾ, ಸಣ್ಣ ಆಗು ಅದಾಗು ಇದಾಗು ಅಂತ ಸಜೆಷನ್ ತುಂಬ ಜನ ಕೊಡ್ತಾರೆ. ಅವ್ರ ಬಾಯಲ್ಲಿ ಹೇಳ್ದಷ್ಟು ಈಸಿ ಅಲ್ಲ ಅಲ್ವಾ ನಾವು ಸಣ್ಣ ಆಗೋದು. ಏನು ಮಾಡೋದು ನಾ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ ಸಣ್ಣ ಆಗೋಕ್ಕೆ. ಪ್ರಯತ್ನ ಪಟ್ಟರೆ ಖಂಡಿತ ಸಣ್ಣ ಆಗ್ಬೋದು. ಎಲ್ಲ ನಮ್ಮಲ್ಲಿದೆ. ಫಸ್ಟು ನಾವು ಡಿಸೈಡ್ ಮಾಡಬೇಕು ನಾವು ಸಣ್ಣ ಆಗಲೇಬೇಕು ಅಂತ. ನಾನು ತುಂಬ ಎರಡು ದಿವಸ ಫಾಲೋ ಮಾಡೋದು, ಮೂರನೇ ದಿವಸ ಹಂಗೆ ಬಿಟ್ಬಿಡೋದು, ಎರಡನೇ ದಿವಸ ಫಾಲೋ ಮಾಡೋದು, ಮೂರು ದಿವಸ ಬಿಟ್ಬಿಡೋದು, ಬರೀ ಇದೇ ಆಗೋಯ್ತು. ಯಾಕಂದರೆ ನಮಗೆ ಒಂಥರ ಅಯ್ಯೋ ಬಿಡು ನಾವು ಏನು ಮಾಡಿದ್ರು ಸಣ್ಣ ಆಗಲ್ಲ ಅನ್ನೋದು ಬಂದ್ಬಿಡುತ್ತೆ. ಯಾಕಂದರೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಫಾಲೋ ಮಾಡಿದ್ರು ಒಂದು ಅರ್ಧ ಕೆ ಜಿ weight loss ಆಗಲಿಲ್ಲ ಅಂದರೆ ಅದು ಮೈಂಡಿಗೆ ಬಂದ್ಬಿಡುತ್ತೆ. ಹೇ ಬಿಡು ನಾವೇನು ಏನು ಫಾಲೋ ಮಾಡಿದ್ರು ಸಣ್ಣ ಆಗಲ್ಲ, ಏನಂತಕ್ಕೆ ಇಷ್ಟು ಕಷ್ಟ ಬೀಳಬೇಕು, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಇದ್ಬಿಡೋಣ ಅನ್ಸ ಅನಿಸುತ್ತೆ. ಬಿಟ್ಬಿಟ್ಟು ಒಂದು ಹೇಳ್ಬಿಡ್ತೀನಿ, ನಾನು ಶುಗರ್ ಬಿಟ್ಬಿಟ್ಟಿಲ್ಲ, ಆಯಿಲ್ ಫುಡ್ ಬಿಟ್ಟಿಲ್ಲ, ಮತ್ತು ರೈಸ್ ಬಿಟ್ಟಿಲ್ಲ, ಫುಲ್ಲು ಬಿಟ್ಟಿಲ್ಲ ಅಂದರೆ ಅವಾಯ್ಡ್ ಮಾಡಿದ್ದೀನಿ. ನೈಟ್ ಟೈಮ್ ಮಾತ್ರ ನಾನು ರೈಸ್ ಕಂಪ್ಲೀಟ್ ಅವಾಯ್ಡ್ ಮಾಡಿದ್ದೀನಿ, ನೈಟ್ ಮಾತ್ರ ನಾನು ತೊಗೊಳಲ್ಲ. ಮತ್ತು ಬೆಳಗ್ಗೆ ನಾನು ರೈಸ್ ತೊಗೊಳಲ್ಲ, ಮಧ್ಯಾಹ್ನ ಮಾತ್ರ ರೈಸ್ ತೊಗೊತೀನಿ. ಯಾವ ಥರ ಅಂದರೆ ಜೀನಿ ಸ್ಲಿಮ್ಮು ಬೆಳಗ್ಗೆ ಟೈಮು ಎದ್ದ ತಕ್ಷಣ ಒಂದು ಗ್ಲಾಸು ಬಿಸಿನೀರು ಕುಡಿತೀನಿ. ಬಿಸಿನೀರು ಕುಡ್ದಾದ್ಮೇಲೆ ನಾನು ಇನ್ನೇನು ತೊಗೊಳಲ್ಲ. ಮತ್ತು ಎಂಟು ಗಂಟೆಗೆ ನಾನು ಒಂದು ಗ್ಲಾಸ್ ಜೀನಿ ಸ್ಲಿಮ್ ತೊಗೊತೀನಿ ಅಷ್ಟೇ. ಅದಾದಮೇಲೆ ಇನ್ನೇನು ತೊಗೊಳಲ್ಲ. ಏನಾದರೂ ಒಂದು ಕೇಸ್ ಅಂದರೆ ಡೈಲಿ ಏನು ತೊಗೊಳಲ್ಲ, ಯಾವಾಗಲಾದರೂ ವಾರಕ್ಕೆ ಎರಡು ದಿವಸ ಮೂರು ದಿವಸ ಏನಾದರೂ ಫ್ರೂಟೋ ಇಲ್ಲ ಏನಾದರೂ ತೊಗೊತೀನಿ. ಹನ್ನೊಂದು ಗಂಟೆಗೆ ಎಂಟು ಗಂಟೆಗೆ ನಾನು ಜೀನಿ ಸ್ಲಿಮ್ ತೊಗೊಂಡ್ರೆ ಟಿಫನ್ ಮತ್ತೆ ಏನೂ ಮಾಡಲ್ಲ, ನಾನು ಟಿಫನ್ ಏನೂ ಕುಡಿಯೋಲ್ಲ. ಮತ್ತು ಮಧ್ಯದ ಮಧ್ಯಾಹ್ನ ಮಧ್ಯಾಹ್ನನೇ ಊಟ ಮಾಡೋದು. ಕೆಲವೊಮ್ಮೆ ಏನಾದರೂ ಫ್ರೂಟ್ ಇದ್ದರೆ ಫ್ರೂಟ್ ತೊಗೊತೀನಿ, ಇಲ್ಲಾಂದರೆ ಸೌತೆಕಾಯಿ ತೊಗೊತೀನಿ ಅಷ್ಟೇ. ಇದು ಬಿಟ್ಟರೆ ನಾನು ಇನ್ನೇನು ತೊಗೊಳಲ್ಲ. ಅದು ಫ್ರೂಟು ತ ಸೌತೆಕಾಯಿ ಯಾವಾಗಪ್ಪ ತೊಗೋತೀನಿ ಅಂದರೆ ಹನ್ನೊಂದು ಗಂಟೆ ಹಂಗೆ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಇಷ್ಟರಲ್ಲಿ ತೊಗೊತೀನಿ. ಮತ್ತು ಮಧ್ಯಾಹ್ನ ಹೊಟ್ಟೆ ಫುಲ್ ಆಗೋವರೆಗೂ ಊಟ ಮಾಡ್ತೀನಿ. ಫುಲ್ಲು ಅಂದರೆ ರೈಸ್ ಬೆಳಗ್ಗೆ ಏನು ಟಿಫನ್ ಮಾಡಿರ್ತೀನೋ ಅದನ್ನ ಮಧ್ಯಾಹ್ನ ತೊಗೊತೀನಿ. ಮತ್ತು ಒಂದು ಗಂಟೆಗೆ ನಾನು ತೊಗೊಂಡ್ರೆ ಸಂಜೆ ಗಂಟೆ ಇನ್ನೇನು ತೊಗೊಳಲ್ಲ. ಮತ್ತು ಸಂಜೆ ಒಂದು ಗ್ಲಾಸ್ ಕಾಫಿ ತೊಗೊತೀನಿ. ಕೇಳ್ಬೋದು ಕಾಫಿ ಕುಡಿಬೋದಾ ಅಂತ, ಖಂಡಿತ ಕಾಫಿ ಕುಡಿಬೋದು. ಕಾಫಿ ಕುಡಿಯೋದ್ರಿಂದ ಏನು ಒಂದು ಗ್ಲಾಸ್ ಕಾಫಿ ಕುಡಿಯೋದ್ರಿಂದ ಏನು ವೆಯ್ಟ್ ಏನು ಆಗಲ್ಲ. ನಾನು ಒಂದು ಗ್ಲಾಸ್ ಕಾಫಿ ಸಂಜೆ ಟೈಮ್ ಬೇಕೇ ಬೇಕು, ನಾನು ಕುಡಿತಾ ಇದ್ದೀನಿ. ಅಂದರೆ ಬೆಳಗ್ಗೆ ಟೈಮ್ ಏನು ಕಾಫಿ ತೊಗೊಳಲ್ಲ, ಸಂಜೆ ಟೈಮ್ ಒಂದು ಗ್ಲಾಸ್ ಕಾಫಿ ತೊಗೊತೀನಿ. ಅದಾದಮೇಲೆ ಒಂದು ಟೂ ತ್ರೀ ಅವರ್ಸ್ ಇನ್ನೇನು ತೊಗೊಳಲ್ಲ. ಮತ್ತು ಒಂದು ಗ್ಲಾಸ್ ಜೀನಿ ತೊಗೊತೀನಿ. ನೀವು ಬೇಕಂದ್ರೆ ನೈಟು ಒಂದು ಗ್ಲಾಸ್ ಜೀನಿ ಸಾಲಲ್ಲ ನಮಗೆ, ಖಂಡಿತ ಹೊಟ್ಟೆ ಹಶ್ವು ಆಗೇ ಆಗುತ್ತೆ. ಅದರಿಂದ ಎರಡು ಮೊಟ್ಟೆ ತೊಗೊತೀನಿ, ಇಲ್ಲಾಂದರೆ ಒಂದು ಆಮ್ಲೆಟ್ ತೊಗೊತೀನಿ, ಇಲ್ಲಾಂದರೆ ಪನ್ನೀರ್ ಫ್ರೈ ಮಾಡಿ ತೊಗೊತೀನಿ. ಮತ್ತು ಇಲ್ಲಾಂದರೆ ಸೊಪ್ಪಿನ ಪಲ್ಯ, ತರಕಾರಿ ಪಲ್ಯ, ಕಾಳು ಪಲ್ಯ ಈ ಥರ ಏನಾದರೂ ಒಂದು ತೊಗೊತೀನಿ ಜೀನಿ ಸ್ಲಿಮ್ ಜೊತೆಗೇ. ನೀವು ಬೇಕಂದರೆ ಊಟ ಮಾಡಿ ಒಂದು ಏಳು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ನೀವು ಊಟ ಮುಗಿಸ್ಕೊಂಡು ಮತ್ತೆ ಒಂದು ಒಂಬತ್ತು ಗಂಟೆಯಿಂದ ಒಂಬತ್ತುವರೆ ಗಂಟೆ ನೀವು ಒಂದು ಗ್ಲಾಸು ಜೀನಿ ತೊಗೊಬೋದು. ಆದರೆ ನನಗೇನು ಅಷ್ಟೇ ಸಾಕಾಗುತ್ತೆ, ಹೊಟ್ಟೆ ಫುಲ್ಲಾಗುತ್ತೆ, ಅದರಿಂದ ನಾನು ಏನು ಊಟ ಮಾಡಲ್ಲ. ಅಂದರೆ ಇದ್ರ ಜೊತೆಗೆ half an hour morning walking ಮಾಡ್ತೀನಿ. ಖಂಡಿತ ನೀವು ವಾಕಿಂಗ್ ಮಾಡ್ಬೋದು, ಇಲ್ಲಾಂದರೆ ಮನೇಲೇ ಸಿಂಪಲಾಗಿ ಎಕ್ಸರ್ಸೈಸ್ ಮಾಡ್ಬೋದು, ನಿಮ್ಮ ಇಷ್ಟ ಅದು. ನೀವು ಕಂಟಿನ್ಯೂ ಏನಾದರೂ ಮಾಡ್ಬೋದು.
ಇಷ್ಟೇ ನನ್ನ ಡಯಟು. ತುಂಬ ಈಸಿ ಅನ್ನಿಸ್ತು. ನಾನು ತುಂಬ ಥರ ಟ್ರೈ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಇಷ್ಟರಲ್ಲಿ ನನಗೆ ಇದು ತುಂಬ ಈಸಿ ಅನ್ನಿಸ್ತು. ಇವಾಗ ಜೀನಿ ಸ್ಲಿಮ್ಮ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನಾನು. ಇದು ಎಲ್ಲಿ ಸಿಗುತ್ತಪ್ಪ ಅಂದರೆ, ಇವಾಗ ಮೊದಲು ಆನ್ಲೈನಲ್ಲಿ ಮಾತ್ರ ಸಿಗೋದು, ಇವಾಗ ಎಲ್ಲ ಮೆಡಿಕಲ್ ಶಾಪಲ್ಲೂ ಸಿಗ್ತಾಯಿದೆ. ಇದ್ರ ಪ್ರೈಸ್ ಏನು ಅಂದರೆ, ನಾವು ಕೊಟ್ಟಿದ್ದು ಸಾವಿರದ ಐನೂರ ಐವತ್ತು. ಇವಾಗ ಜಾಸ್ತಿ ಆಗಿರ್ಬೋದೇನೋ, ಯಾಕಂದರೆ ಆನ್ಲೈನಲ್ಲಿ ತುಂಬ ಜಾಸ್ತಿ ತೋರಿಸ್ತಾ ಇತ್ತು. ಫ್ಲಿಪ್ಕಾರ್ಟಲ್ಲೂ ಇದೆ ಇದು. ಫ್ಲಿಪ್ಕಾರ್ಟಲ್ಲಿ ನಾನು ಮೊನ್ನೆ ಹಂಗೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಬೇಕಾದ್ರೆ ನೋಡಿದೆ, ಎಷ್ಟಿದೆ ಅಂದರೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಇದೆ ಇದು. ಮೆಡಿಕಲಲ್ಲಿ ತೌಸಂಡ್ ಫೈವ್ ಫಿಫ್ಟಿ ಇದೆ. ಇದರಲ್ಲಿ ತೌಸಂಡ್ ಫೈವ್ ಸೆವೆಂಟಿ ಫೈವ್ ಇದೆ ಅಮೌಂಟು. ನಿಜವಾಗ್ಲೂ ತುಂಬ weight lossಗೆ ತುಂಬ ಹೆಲ್ಪ್ ಆಗುತ್ತೆ. ಇದು ನನ್ನ ಪರ್ಸ್ನಲ್ ಒಪಿನಿಯನ್ನು. ನೀವು ಹೆಲ್ತಿಯಾಗಿ weight loss ಆಗಬೇಕು ಅಂದರೆ ಇದನ್ನ ಟ್ರೈ ಮಾಡ್ಬೋದು. ಇವಾಗ ನೋಡಿದ್ರಲ್ಲ, ನಾನು ಇಷ್ಟು ಡಯಟ್ ಫಾಲೋ ಮಾಡ್ತೀನಿ ಅಂತ ಹೇಳಿದ್ನಲ್ಲ. ಇವಾಗ ಜೀನಿ ಸ್ಲಿಮ್ ಪೌಡ್ರಿಂದ ಗಂಜಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಗಂಜಿ ಮಾಡೋಕ್ಕೆ ಒಂದು ಚಿಕ್ಕದು ಪಾತ್ರೆ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಒಂದು ಕಾಲು ಲೀಟ್ರ್ ಆಗೋಷ್ಟು ನೀರು ಹಾಕೊತೀನಿ. ಒಂದೂವರೆ ಸ್ಪೂನಷ್ಟು ಜೀನಿ ಪೌಡರು ಕ್ಲೀನಾಗಿ ಲಮ್ಸ್ ಇಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಗಂಟಾಗ್ಬಿಡುತ್ತೆ, ಕೈ ಬಿಡಬಾರ್ದು. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು, ಕೈ ಬಿಡಬಾರ್ದು, ಕೈ ಬಿಟ್ಟರೆ ಗಂಟಾಗುತ್ತೆ. ಒಂಚೂರು ಲಮ್ಸ್ ಇಲ್ದಂಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಊಟ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಜೀನಿ ಸ್ಲಿಮ್ ಕುಡಿಬೋದು, ಏನೂ ತೊಂದರೆ ಇಲ್ಲ. ಆದರೆ ನನಗೆ ಇಷ್ಟಕ್ಕೆ ಹೊಟ್ಟೆ ಫುಲ್ಲಾಗುತ್ತೆ, ಅದರಿಂದ ನಾನು ಜೀನಿ ಸ್ಲಿಮ್ ಅಷ್ಟೇ ಕುಡಿತೀನಿ. ಇವಾಗ ಒಂದು ಸ್ವಲ್ಪ ಉಪ್ಪು, ನಿಮ್ಗೆ ಎಷ್ಟು ಬೇಕೋ ರುಚಿಗೆ ಅಷ್ಟು ಉಪ್ಪು ಹಾಕೋಬೇಕು. ಯಾರೆಲ್ಲ weight loss ಮಾಡಬೇಕು ಅಂತ ಇದ್ದೀರಾ, ಜೀನಿ ಸ್ಲಿಮ್ ಟ್ರೈ ಮಾಡಿ ನೋಡಿ. ನೀವು ಒನ್ ಮಂತ್ ಟ್ರೈ ಮಾಡಿ, ನೀವೇನಾದರೂ ರಿಸಲ್ಟ್ ಸಿಕ್ತು ಅಂದರೆ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಜೀನಿ ಸ್ಲಿಮ್ ಗಂಜಿ ರೆಡಿಯಾಗಿದೆ. ಇಷ್ಟೇ. ನಾನು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಕುಡಿತೀನಿ, ಬಿಸಿ ಬಿಸಿದು ಕುಡಿಯಲ್ಲ. ಇವಾಗ ನೋಡ್ಬೋದು ಜೀನಿ ಸ್ಲಿಮ್ ಗಂಜಿ ರೆಡಿಯಾಗಿದೆ. ಬಿಸಿ ಇದೆ, ಇವಾಗ ಕುಡಿಯಲ್ಲ, ಸ್ವಲ್ಪ ತಣ್ಣಗಾದ್ಮೇಲೆ ಕುಡಿತೀನಿ ನಾನು. ಇಷ್ಟೇ ನನ್ನ ಡಯೆಟ್ಟು. ತುಂಬ ಜನ ಕಮೆಂಟಲ್ಲಿ ರಿಕ್ವೆಸ್ಟ್ ಮಾಡ್ತಾಯಿದ್ರಿ, ಹೇಳಿ ಹೇಳಿ ಮೇಡಮ್ ಅಂತ, ಅದರಿಂದ ಅಷ್ಟೇ ನಾನು ತೋರಿಸಿದ್ದು. ಇಲ್ಲಾಂದರೆ ನಾನು ಫುಲ್ಲು ರಿಸಲ್ಟ್ ಸಿಕ್ಕಿದ ಮೇಲೆ, ನಾನು ಫುಲ್ಲು ಸಣ್ಣ ಆದಮೇಲೆ ತೋರಿಸೋಣ ಅಂತ ಇದ್ದೆ. ತುಂಬ ಜನ ಅಷ್ಟೆಲ್ಲ ವೆಯ್ಟ್ ಮಾಡೋಕ್ಕಾಗಲ್ಲ, ಬೇಗ ತೋರಿಸಿ ಮೇಡಮ್ ಅಂತ ಕಮೆಂಟ್ ಮಾಡಿದರು, ಅದರಿಂದ ತೋರಿಸ್ದೆ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.